ಕೆಆರ್ಪೇಟೆ ತಾಲೂಕು ಬಂಡಿಹೊಳೆ ಗ್ರಾಮ ಪಂಚಾಯಿತಿ ಕಾರ್ಯಾಲಯ ವತಿಯಿಂದ ಹದಿನೈದನೇ ಹಣಕಾಸು ಮತ್ತು ಸ್ಥಳೀಯ ಸಂಪನ್ಮೂಲ ಯೋಜನೆಯಡಿಯಲ್ಲಿ ಬಂಡಿಹೊಳೆ ಪಂಚಾಯಿತಿ ಕಟ್ಟಡದ ಮೊದಲನೇ ಅಂತಸ್ತಿನಲ್ಲಿ ನಿರ್ಮಿಸಿರುವಂತಹ ಸಭಾಂಗಣ ಮತ್ತು ಮಿನಿ ವಿಕಾಸಸೌಧ ಸಭಾಂಗಣವನ್ನು ಕ್ಷೇತ್ರದ ಶಾಸಕ ಎಚ್ ಡಿ ಮಂಜು ಟೇಪ್ ಕತ್ತರಿಸುವ ಮೂಲಕ ಲೋಕಾರ್ಪಣೆಗೊಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಎನ್ ಜಯಲಕ್ಷ್ಮಿ ಅಣ್ಣಪ್ಪ, ತಾಲೂಕು ಪಂಚಾಯಿತಿ ಇಒ ಸುಷ್ಮಾ, ಉಪಾಧ್ಯಕ್ಷೆ ಲೀಲಾ ಲೀಲಾವತಿ ಜಯರಾಮ್ ಹಾಗೂ ತಾಲೂಕು ಯೋಜನಾಧಿಕಾರಿ ಶ್ರೀನಿವಾಸ್, ಪಿಡಿಒ ಶಿವಕುಮಾರ್, ಕಿರಿಯ ಇಂಜಿನಿಯರ್ ಲೋಕೇಶ್, ಡಾಕ್ಟರ್ ಪುನೀತ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಶಿವಕುಮಾರ್, ಸುನೀಲ್, ದರ್ಶನ್, ಪುಷ್ಪ, ಶಾಂತಮ್ಮ, ಮಾದಯ್ಯ, ಚೆಲುವಯ್ಯ, ಕೃಷ್ಣನ ಕೃಷ್ಣನಾಯಕ್ ಹಾಗೂ ಮೋಹನ್, ಗೋಪಾಲ್, ಗೀತಾಮಣಿ, ನಾಗೇಂದ್ರ ಕುಮಾರ್ ಮತ್ತು ರಾಮಯ್ಯ, ಹೇಮಂತ್ ಕುಮಾರ್, ಜಯಮ್ಮ, ದೇವರಾಜು, ಶಾಸಕ ಆಪ್ತ ಸಹಾಯಕ ಅರಳಕುಪ್ಪೆ ಪ್ರತಾಪ್ ಸೇರಿದಂತೆ ಇತರರು ಈ ಒಂದು ಸಂದರ್ಭದಲ್ಲಿ ಹಾಜರಿದ್ದರು.
ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಅವರಿಗೆ ನಾನು ನನ್ನ ವೈಯಕ್ತಿಕ ಧನ್ಯವಾದಗಳನ್ನು ತಿಳಿಸ್ತೀನಿ. ಹಾಗೇನೆ ಈ ಒಂದು ಕಾರ್ಯಕ್ರಮಕ್ಕೆ ಒಂದು ಹೆಚ್ಚಿನ ಒಂದು ಒಂದು ಜವಾಬ್ದಾರಿಯನ್ನು ತೆಗೆದುಕೊಂಡು ನಮ್ಮ ಒಂದು ಹದಿಮೂರು ಜನ ಮೆಂಬರ್ಗಳ ಸಹಕಾರವನ್ನು ಪಡೆದು ಈ ಒಂದು ಪಂಚಾಯತಿಯ ಒಂದು ಉದ್ಗ ಇಲ್ಲಿ ಒಂದು ಬಿಲ್ಡಿಂಗ್ ಮಾಡ್ಲೇಬೇಕು. ಬಿಲ್ಡಿಂಗ್ ಎಲ್ಲ ಹಳೇದಾಗಿತ್ತು, ಶಿಥಿಲ ಆಗಿತ್ತು. ಏನೇ ಆಗ್ಲಿ ನಮ್ಮ ಒಂದು ಹೆಸರು ಇರ್ತದೆ. ಈ ಒಂದು ಬಂಡಿಹೊಳೆ ವ್ಯಾಪ್ತಿಯ ಒಂದು ನಮ್ಮ ಒಂದು ಮೇನ್ ರೋಡ್ ಅಲ್ಲಿ ಇರೋ ದೆಸೆಯಿಂದ ನಾವು ಏನೇ ಒಂದು ಸಮಸ್ಯೆ ಬಂದ್ರೂ ಪರವಾಗಿಲ್ಲ, ನಮ್ಗೆ ಏನೇ ತೊಂದರೆ ಆದ್ರೂ ಪರವಾಗಿಲ್ಲ, ಈ ಬಿಲ್ಡಿಂಗ್ ಅನ್ನ ಪೂರ್ಣ ಮಾಡ್ಲೇಬೇಕು ಅನ್ನುವಂತ ಒಂದು ಜವಾಬ್ದಾರಿಯನ್ನ ನಮ್ಮ ಒಂದು ಪಿ ಡಿ ಒ ಸರ್ ಅವರು ಹೆಚ್ಚಿನ ಒಂದು ನಮ್ಮೆಲ್ಲಾ ಮೆಂಬರ್ಗಳ ಸಹಕಾರವನ್ನು ಪಡೆದು ಅವರೇ ಒಂದು ತಮ್ಮ ಕೆಲಸದ ಒತ್ತಡದ ಮಧ್ಯದಲ್ಲೂ ಕೂಡ ಜವಾಬ್ದಾರಿಯಿಂದ ಈ ಒಂದು ಉದ್ಘಾಟನಾ ಒಂದು ಈ ಬಿಲ್ಡಿಂಗ್ ಅನ್ನ ಒಂದು ನಿರ್ವಹಿಸಿ ನಮಗೆ ಒಂದು ಎಲ್ಲಾ ಒಂದು ಮುಂದೆ ಬರುವಂತ ಪೀಳಿಗೆಗಳಿಗೆ ಅನುಕೂಲ ಆಗ್ಲಿ ಅಂತ ಒಂದು ಬಿಲ್ಡಿಂಗ್ ಅನ್ನ ಮಾಡಿಸ್ಕೊಟ್ಟಿದ್ದಾರೆ. ನಮ್ಮ ಎಲ್ಲಾ ಮೆಂಬರ್ಗಳ ಪರವಾಗಿ, ಈ ಒಂದು ನಾಲ್ಕು ಗ್ರಾಮ ಪಂಚಾಯತಿಗೆ ಸೇರಿದಂತ ನಾಲ್ಕು ಊರುಗಳ ಪರವಾಗಿ ನಾನು ನನ್ನ ಒಂದು ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸ್ತೀನಿ. ಹಾಗೇನೆ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತ ಎಲ್ಲಾ ಆಶಾ ಕಾರ್ಯಕರ್ತೆಯರು, ಅಂಗನವಾಡಿಯವರು ಮತ್ತೆ ಸಾರ್ವಜನಿಕರು, ನಮ್ಮ ಒಂದು ಸಿಬ್ಬಂದಿ ವರ್ಗದವರು, ಹಾಗೇನೆ ನಮ್ಮ ಒಂದು ಮೆಂಬರ್ಗಳು ಸಹ ತಮ್ಮ ಒಂದು ಎಲ್ಲಾ ಒಂದು ಸಹಾಯ ಸಹಕಾರವನ್ನ ನೀಡಿ ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿಕೊಟ್ಟಿರೋದ್ರಿಂದ ಎಲ್ಲರಿಗೂ ಕೂಡ ನಾನು ನನ್ನ ಒಂದು ಧನ್ಯವಾದಗಳನ್ನ ತಿಳಿಸ್ತೀನಿ. ಹಾಗೆ ಮಂಜಣ್ಣ ಅವರು ಕೂಡ ಒಂದು ನಮ್ಮ ಈ ಒಂದು ಸಮುದಾಯ ಭವನವನ್ನ, ಹಾಗೇನೆ ಬಂಡಿಹೊಳೆ ವ್ಯಾಪ್ತಿಯಲ್ಲಿ ಬರುವಂತ ಈಶ್ವರ ದೇವಸ್ಥಾನದ ಒಂದು ಕಟ್ಟಡವನ್ನ, ಹಾಗೇನೆ ಈ ಹೇಮಗಿರಿ ಒಂದು ನಮ್ಮ ಕಲ್ಯಾಣ ವೆಂಕಟರಮಣ ಸ್ವಾಮಿಯ ಒಂದು ದೇವಸ್ಥಾನದ ಒಂದು ಕಟ್ಟಡ ಕಾಂಪೌಂಡ್ ಎಲ್ಲ ಬಿದ್ದು ಹೋಗ್ತಾ ಇದೆ. ಅದನ್ನೆಲ್ಲ ಒಂದು ತಮ್ಮ ಒಂದು ಅವಧಿಯಲ್ಲಿ, ಅವರ ಒಂದು ಅಧಿಕಾರದ ಅವಧಿಯಲ್ಲಿ ಈ ಒಂದು ಕಾರ್ಯಕ್ರಮಗಳನ್ನೆಲ್ಲ ಅವರು ಸರ್ಕಾರದ ಮೇಲ್ಮನವಿಗೆ ವಹಿಸಿ ತಮ್ಮಿಂದ ಎಷ್ಟು ಸಾಧ್ಯನೋ ಅಷ್ಟನ್ನ ನಾನು ಮಾಡ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಾನು ಅಣ್ಣನವರಲ್ಲಿ ಕೇಳ್ಕೊತೀನಿ. ಹಾಗೇನೆ ನಮ್ಮ ಒಂದು ಸಣ್ಣ ಪುಟ್ಟ ಕಾಮಗಾರಿಗಳು ನಮ್ಮ ನಾಲ್ಕು ಹಳ್ಳಿಗಳಲ್ಲಿ ರೋಡ್ಗಳು ಮತ್ತೊಂದಿರ್ಬೋದು ಅಂತ ಒಂದು ದುರಸ್ತಿ ಕಾರ್ಯಗಳನ್ನು ಸಹ ಒಂದು ಶಾಸಕರು ಗಮನಿಸಿ ನಮ್ಮ ಒಂದು ಪಂಚಾಯತಿಗೆ ಹೆಚ್ಚಿನ ಒಂದು ಅನುದಾನವನ್ನ ಬರ್ಸ್ಕೊಡ್ಬೇಕು ಅಂತ ನಾನು ಈ ಮೂಲಕ ತಮ್ಮಲ್ಲಿ ಕೇಳ್ಕೊಂತ ಇದ್ದೀನಿ. ಹಾಗೇನೆ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದಂತ ಎಲ್ಲಾ ಸಾರ್ವಜನಿಕರಿಗೂ, ಈ ಒಂದು ಕಾರ್ಯಕ್ರಮದಲ್ಲಿ ಆಸೀನರಾಗಿರುವಂತ ಎಲ್ಲಾ ವ್ಯಕ್ತಿಗಳಿಗೂ ಕೂಡ ನಾನು ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಆದಷ್ಟು ನೀವು ಶಾಸಕರು ಬರಲೇಬೇಕು ಅಂತ ದೃಷ್ಟಿಯಿಂದ ಅವರು ಸಹ ನಮ್ಮೆಲ್ಲ ಅವರೆಲ್ಲರ ಒಂದು ಪ್ರೀತಿಗೆ ನಾನು ಯಾವಾಗಲೂ ಅಭಾರ ಅಭಾರಿಯಾಗಿರ್ತೀನಿ. ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ವಿ. ಈ ಒಂದು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಆಸೀನರಾಗಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರುವಂತ ಮಾತೃಶ್ರೀ ಮಾತೃಶ್ರೀ ಸಮಾನವಂತ ನಮ್ಮ ಅಣ್ಣಪ್ಪ ಅವರ ಧರ್ಮಪತ್ನಿಯಾದಂತ ಜಯಲಕ್ಷ್ಮಿ ಅವರು ಸಹ ಇಲ್ಲೇ ವೇದಿಕೆ ಅಧ್ಯಕ್ಷ ಇದ್ದಾರೆ. ಅವರು ಗ್ರಾಮ ಪಂಚಾಯತ್ ಅಧ್ಯಕ್ಷರು ಸಹ ಹೌದು. ಜೊತೆಗೆ ನಮ್ಮ ತಾಲೂಕಿನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಮೇಡಮ್ ಆದಂತ ಸುಷ್ಮಾ ಮೇಡಮ್ ಅವರು ಸಹ ಇದ್ದಾರೆ. ಉಪಾಧ್ಯಕ್ಷಣಿಯಾದಂತ ಲೀಲಾವತಿ ಜಯರಾಮೇಗೌಡರು ಇದ್ದಾರೆ. ಸ್ನೇಹಿತರು ನಮ್ಮ ಯೋಜನಾಧಿಕಾರಿಗಳು ಅಂತ ಶ್ರೀನಿವಾಸರು ಇದ್ದಾರೆ. ಡಾಕ್ಟರ್ ಪುನೀತ್ ರವರು ಸಹ ಇದ್ದಾರೆ. ಪುನೀತ್ ರವರು ಸಹ ತಮ್ಮ ಗ್ರಾಮದ ಒಂದು ನೆಚ್ಚಿನ ಅಧಿಕಾರಿ, ಅವರು ಸಹ ಬದ್ಧತೆಯಿಂದ ಕೆಲಸ ಮಾಡ್ತಾರೆ ಡಾಕ್ಟರ್. ಹಾಗೇನೆ ಒಂದು ಅನಿವಾರ್ಯ ಕಾರಣಗಳಿಂದ ಅವರ ಬೀರವಳ್ಳಿಗೆ ಡೆಪ್ಟೇಷನ್ ಹಾಕಿದ್ದು, ಗ್ರಾಮದಲ್ಲಿ ಎಲ್ಲ ಬಂದಿದ್ರು, ಇಲ್ಲ ಇಲ್ಲ ಅಣ್ಣ ಇಲ್ಲೇ ಉಳಿಸ್ಕೊಡ್ಬೇಕು ಅಂತ ನಿಮ್ಮೆಲ್ಲರ ಒಂದು ಪ್ರೀತಿಗೆ ಪಾತ್ರ ಆಗಿದ್ದಾರೆ. ಜೊತೆಗೆ ಲೋಕೇಶ್ ಇದ್ದಾರೆ, ನಮ್ಮ ವಿ ಆರ್ ಡಿ ಇಂಜಿನಿಯರ್ ಅವರು, ಸದಸ್ಯ ಅಂತ ಸ್ನೇಹಿತ ಶಿವಕುಮಾರು, ಸುನೀಲ್, ದರ್ಶನ್, ನಮ್ಮ ಮಧು ಅವರ ಧರ್ಮಪತ್ನಿ ಅಂತ ಪುಷ್ಪಾ ಮೇಡಮ್ ಇದ್ದಾರೆ, ಶಾಂತಮ್ಮ ಮಾದೇವರು, ಚಲುವಯ್ಯ ನಮ್ಮ ಅವರ ಚ- ಚಲುವಮ್ಮ ನಮ್ಮ ಕೃಷ್ಣಣ್ಣ ಕೃಷ್ಣನಾಯ್ಕ ಅವರು, ನಮ್ಮ ತೆಪ್ಪ ಕಟ್ಟವರ ತೆಪ್ಪ ಅವರಲ್ಲಿ ಅವರ ಹಾ ಹಾ ನಮ್ಮ ಚಲುವಮ್ಮನವರು ಇದ್ದಾರೆ, ಮೋಹನ್ ಇದ್ದಾರೆ, ಗೀತಾಮಣಿ ನಾಗೇಂದ್ರ ಅವರು ಅವರು ಸಹ ಇದ್ದಾರೆ, ರಾಮಯ್ಯ ಪಾಪಯ್ಯ ಅವರು ಇದ್ದಾರೆ, ನಮ್ಮ ಲಕ್ಷ್ಮೀಪುರ ಹೇಮಂತ್ ಇದ್ದಾರೆ. ಒಂದು ಅಚ್ಚುಕಟ್ಟಿನ ಕಾರ್ಯಕ್ರಮವನ್ನ ನಾವು ಒಂದು ಹೆಚ್ಚು ಒಂದು ನೂರು ಮೀಟರ್ ಇಂದ ತಾವೆಲ್ಲರೂ ಸಹ ಅಂಗನವಾಡಿ ಆಶಾ ಕಾರ್ಯಕರ್ತರ ಮುಖಾಂತರ ಒಂದು ಪೂರ್ಣಕುಂಭದ ಮುಖಾಂತರ ಸ್ವಾಗತ ಮಾಡಿಕೊಂಡು ವಾದ್ಯ ಡೋಲ್ ಮುಖಾಂತರ ವಿಶೇಷವಾಗಿ ನಮ್ಮ ಸ್ವಾಗತ ಮಾಡ್ಕೊಂಡು ಬಂದು ಕಾರ್ಯಕ್ರಮ ಉದ್ಘಾಟನೆ ಮಾಡಿಸ್ತೀವಿ ಮಾಡಿಸಿದಿರಿ. ತಮ್ಮೆಲ್ಲರಿಗೂ ಸಹ ಧನ್ಯವಾದಗಳು. ಈ ಕಾರ್ಯಕ್ರಮ ಮಾಡೋದಷ್ಟೇ ಅಲ್ಲ, ಒಂದು ಇವು ಪಾಪ ಇವತ್ತು ಗ್ರಾಮ ಪಂಚಾಯತಿ ಸದಸ್ಯರ ಅಧಿಕಾರಾವಧಿ ಡಿಸೆಂಬರ್ಗೆ ಕೊನೆ ಆಗ್ತಾ ಇದೆ. ಹಾಗಾಗಿ ಅವರು ನಮ್ಮ ಅವಧಿನಲ್ಲಿ ಒಂದು ಕಾರ್ಯಕ್ರಮವನ್ನ ಬಿಲ್ಡಿಂಗ್ ಮಾಡಿರೋದ್ರಿಂದ ಉದ್ಘಾಟನೆ ಮಾಡೋಣ ಅಂತ ಮಾಡಿದ್ದಾರೆ. ಅವರೆಲ್ಲರ ಹೆಸರುಗಳು ಸಹ ಅಮೃತ ಶಿಲೆ ಮೇಲೆ ಬೆಳ್ಳಿ ನಮ್ಮ ಅಣ್ಣಪ್ಪಣ್ಣವರ ಶ್ರೀಮತಿಯವರ ಹೆಸರು ಒಂದು ಉದ್ದೇಶದಿಂದ ಬೇಗ ಬೇಗ ಮಾಡಿದ್ದಾರೆ. ಬೇಗ ಮಾಡಿದ್ದಾರೆ ಅದಕ್ಕಿಂತ ಕಾರ್ಯಕ್ರಮ ಇದು ಬಿಲ್ಡಿಂಗ್ ಕೆಲಸ ಸಂಪೂರ್ಣವಾಗಿ ಕಂಪ್ಲೀಟ್ ಆಗಿದೆ. ಬಹುತೇಕ ಜನವರಿಗೆ ಮರುಬಾಡಿ ಬರುತ್ತೆ ಅಂತ ಅನ್ಕೊಂಡಿದೀವಿ. ಯಾಕೆಂದ್ರೆ ಬೇರೆ ಸ್ಥಳೀಯ ಸಂಸ್ಥೆಗಳ ತರ ಗ್ರಾಮ ಪಂಚಾಯತ್ ಎಲೆಕ್ಷನ್ ಮುಂದೂಡಲ್ಲ ಸರ್ಕಾರ. ಕೇಂದ್ರದಿಂದ ಬರುವಂತ ಅನುದಾನ ಸ್ಥಳೀಯ ಬಾಡಿಗಳಿಲ್ಲ ಅಂತಂದ್ರೆ ಬರೋ ದೃಷ್ಟಿಯಿಂದ ಅಭಿವೃದ್ಧಿಗೆ ತುಂಬಾ ಮಾರಕ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಬಹುತೇಕ ಜನವರಿಗೆ ಎಲೆಕ್ಷನ್ ಬರುತ್ತೆ. ಕಡ್ಡಾಯವಾಗಿ ಜನವರಿ ಮಿಸ್ ಫೆಬ್ರವರಿಗೆ ಚುನಾವಣೆ ಬರುತ್ತೆ. ಈ ಬಾಡಿಲಿ ಆದಷ್ಟು ಕೆಲಸ ಮಾಡಿದ್ದಾರೆ. ಸಮಸ್ಯೆ ತಮ್ಗೆಲ್ಲ ಗೊತ್ತಿದೆ.
ಎಲೆಕ್ಟ್ರಿಸಿಟಿ ಪೋಲ್ ಶಿಫ್ಟ್ ಆಗ್ಬೇಕು ಅಂತ ಮಾಡಿರ್ಲಿಲ್ಲ, ಮರಗಳು ಕಳಿಸ್ಬೇಕು ಅಂತ. ಎಲೆಕ್ಟ್ರಿಸಿಟಿ ಪೋಲ್ ಶಿಫ್ಟ್ ಮಾಡಿಸಿ ಫಾರೆಸ್ಟ್ ಇಲಾಖೆಗೆ ಹೇಳಿ ಮರಗಳನ್ನು ಸಹ ಕಳಿಸಿ ಆ ಕೆಲಸ ಪೂರ್ಣಗೊಳಿಸಿದೀವಿ. ಚೌಲ್ಟ್ರಿ ವಿಚಾರ ಒಂದು ಹೇಳ್ತಾ ಇದಾರೆ ಗ್ರಾಮದ ಮುಖಂಡರೆಲ್ಲ. ನೋಡೋಣ, ನನ್ನ ಇತಿಮಿತಿಲಿ ಎಷ್ಟಾಗ್ಬೋದು ಅಷ್ಟೊಂದನ್ನು ಹಾಕಿ ಚೌಲ್ಟ್ರಿ ಕೆಲಸಕ್ಕೂ ಒಂದು ಚಾಲನೆ ಕೊಡು ಅಂತ ಹೇಳ್ತಾ, ಜೊತೆಗೆ ನಮ್ಮ S C P T S P ನಲ್ಲಿ ಒಂದು ಅರವತ್ತೆಪ್ಪತ್ತು ಲಕ್ಷ ವರ್ಕ್ ಇತ್ತು, ಅದನ್ನು ಸಹ ಮಾಡಿ ಕಂಪ್ಲೀಟ್ ಮಾಡೋಲ್ಲ ಆಗಿಲ್ವಾ? ಅದೊಂದು ಪೆಂಡಿಂಗ್ ಇದೆ, ಅದನ್ನು ಕಂಪ್ಲೀಟ್ ಮಾಡಿಸ್ಕೊಡ್ತೀನಿ. ಗ್ರಾಮದ ಪರಿಮಿತಿಗೆ ನನ್ನನ್ನ ಸ್ವಲ್ಪ ಅಷ್ಟಷ್ಟು ಅನುದಾನ ಕೊಡ್ತೀನಿ, ಒಂದು ಇಪ್ಪತ್ತು ಲಕ್ಷ ಹಾಕೊಡುವಂತ ಪ್ರಯತ್ನ ಮಾಡ್ತೀನಿ. ತೀರಾ ಕೆಟ್ಟೋಗಿರೋ ಯಾವ್ದಾದ್ರು ಒಂದು ರಸ್ತೆ ಇದೆ. ನಮ್ಮ ಸದಸ್ಯಗಳು ಬಂದು ಇಲ್ಲೊಂದು ಯಾವ್ದೋ ಒಂದು ಕುಮಾರ್ ಅವರು ಹೇಳಿದ್ರು ಮೊನ್ನೆ, ಕುಮಾರ್ ಬಂದು ಮಧುವರೆಲ್ಲ ಬಂದು ಹೇಳಿದ್ರು, ತೀರಾ ಕೆಟ್ಟೋಗಿದೆ ಅಣ್ಣ, ಎಸ್ ಸಿ ಪಿ ನಲ್ಲಿ ಒಂದು ಒಂದು ಕಾಮಗಾರಿ ಹಾಕ್ಸ್ಕೊಡಿ ಅಂತ. ವಿಶೇಷ ಅನುದಾನ ತರ್ತೀನಿ ಬೆಳಗ್ಗೆ ಬಂದಿದ್ರು ಲೆಟ್ರು. ಆ ಲೆಟ್ರಲ್ಲಿ ತಮ್ಮೂರ್ನ ಹೆಸರು ಸಹ ಸೇರ್ಸಿ ಕಳ್ಸಿದೀನಿ. ಆದ್ರೆ ಬಂದ್ರೆ ಅದನ್ನು ಮಾಡಿಸ್ಕೊಡೋಣ ಅಂತ ಹೇಳ್ತಾ, ಈ ಒಂದು ಏನು ಸರ್ಕಾರದ ಮೂಲಭೂತ ಸೌಕರ್ಯಗಳು, ಸರ್ಕಾರದ ಅನುದಾನ, ಅದರ ಬಂದಂತ ಆಧಾರದ ಮೇಲೆ ಆದಷ್ಟು ಶಕ್ತಿ ಮೀರಿ ಕೆಲಸ ಮಾಡ್ತಾ ಇದೀವಿ. ಒಬ್ಬ ಶಾಸಕನಾಗಿ ಒಬ್ಬ ತಮ್ಮೆಲ್ಲರ ಒಂದು ಪ್ರೀತಿಗೆ ಪಾತ್ರರಾಗಿ ಆದಷ್ಟು ಕೆಲಸ ಮಾಡ್ತಾ ನಾವು ಎಷ್ಟು ತಮ್ಮ ಗ್ರಾಮದೇವರ ಅಭ್ಯರ್ಥಿಗಳು ಸಹ ನನ್ನನ್ನು ಸಹ ವಿಶೇಷವಾಗಿ ಹೆಚ್ಚು ಮತ ಕೊಡೋದ್ರ ಮುಖಾಂತರ ನನ್ನನ್ನು ಸಹ ಗೌರವಿಸಿದ್ರಿ. ಹಾಗಾಗಿ ತಾನು ವಿಶೇಷವಾಗಿ ತಮ್ಮ ಗ್ರಾಮದ ಮೇಲೆ, ತಮ್ಮ ಎಲ್ಲ ಮುಖಂಡರ ಮೇಲೆ ಅಪಾರವಾದ ಪ್ರೀತಿ ಗೌರವ ಇಟ್ಕೊಂಡಿದೀವಿ. ಅದಷ್ಟೇ ಅಲ್ಲ, ನೆಕ್ಸ್ಟ್ ಜಾತ್ರೆ ಬರ್ತಾ ಇದೆ. ಇವತ್ತು ತಾಲೂಕ್ ಪಂಚಾಯತ್ ಮೇಡಮ್ ಕಡೆಯಿಂದ ಕಳೆದ ವರ್ಷನೂ ಸಹ ಕಡ್ಡಾಯವಾಗಿ ಎಂಟು ದಿವಸ ದೀಪಾಲಂಕಾರ ವ್ಯವಸ್ಥೆ ಮಾಡಿದ್ರು. ಜೊತೆಗೆ ತೊಟ್ಟಿನೂ ಸಹ ನಮ್ಮ ಪಿ ಡಿ ಶಿವಕುಮಾರ್ ಅವರು ಮತ್ತೆ ಮೇಡಮ್ ಅವರು ಹುಡುಗರು ಮಾಡ್ಕೊಟ್ಟಿದ್ರು. ಈ ವರ್ಷ ಇನ್ನೂ ವಿಶೇಷವಾಗಿ ಮಾಡೋಣ ಜಾತ್ರೆನ. ವೈಯಕ್ತಿಕ ಆಸಕ್ತಿ ತಗೊಂತೀನಿ, ಅದಕ್ಕೆ ಸಾಧ್ಯವಾದ್ರೆ ಬೇರೆ ಬೇರೆ ಕಾರ್ಯಕ್ರಮಗಳು ಮಾಡೋಣ ಅಂತ ಹೇಳ್ತಾ, ಜೊತೆಗೆ ಯಾರು ಸ್ಪಾನ್ಸರ್ಸ್ ಇದ್ರೆ ಎರಡು ಮೂರು ದಿನಗಳ ಸತತವಾಗಿ ಒಂದು ಉಪಹಾರ ವ್ಯವಸ್ಥೆಯನ್ನು ಮಾಡಿಸೋಣ ಅನ್ನೋ ಒಂದು ಮನಸ್ಥಿತಿ ಇದೆ. ನೋಡೋಣ, ತೆಪ್ಪನೇ ಆಗ್ಲಿ ರಥೋತ್ಸವನೇ ಆಗ್ಲಿ ಎರಡೂ ಸಹ ತುಂಬಾ ಚೆನ್ನಾಗಿ ಮಾಡೋಣ. ನಿಮ್ಮೆಲ್ಲರೂ ಸಹಕಾರ ಇರ್ಲಿ ಅನ್ನೋ ಮಾತನ್ನ ಹೇಳ್ತಾ, ಇವತ್ತು ಪಿ ಡಿ ಒ ಮೀಟಿಂಗ್ ಕರೆದಿದ್ವಿ, P D O secretaries meeting ಕರೆದಿದ್ವಿ ತಾಲೂಕ್ ಪಂಚಾಯತಿಯಲ್ಲಿ. ಅವ್ರಿಗೆ ಹನ್ನೊಂದು ಗಂಟೆಗೆ ಹಾಕಿದ್ರಿಂದ ಹೆಚ್ಚು ಕಮ್ಮಿ ಅವರು ಹತ್ತುವರೆಗೆ ಬಂದಿದ್ದಾರೆ. ಇವತ್ತು ಅದು ಬಹುತೇಕ ಮೂವತ್ನಾಲ್ಕು ಪಂಚಾಯತಿ ರಿವ್ಯೂ ಮಾಡೋದ್ರಿಂದ ನಾಲ್ಕೈದು ಗಂಟೆ ಐದಾರು ಗಂಟೆ ಆಗ್ಬೋದು. ಹಂಗಾಗಿ ಆ ಕಾರ್ಯಕ್ರಮ ಸತ್ ಸತ್ವಾಗಿ ಹೋಗ್ಬೇಕಾಗಿರೋದ್ರಿಂದ ಈ ಕಾರ್ಯಕ್ರಮದಿಂದ ನಿರ್ಗಮಿಸ್ತೀವಿ. ತಾವೇನಾರ ಮಾತಾಡೋರಿದ್ರೆ ಶಾರ್ಟ್ ಟೈಮಲ್ಲಿ ಗ್ರಾಮದ ಮುಖಂಡರೇ ಆಗ್ಲಿ, ಗ್ರಾಮ ಪಂಚಾಯತ್ ಸದಸ್ಯ ಆಗ್ಲಿ, ನಾನು ತಮ್ಮ ಮಾತನ್ನು ಕೇಳ್ತೀನಿ. ಆದಷ್ಟು ಬೇಗ ಶಾರ್ಟ್ ಆಗಿ ಮಾತಾಡಿ. ಅಧ್ಯಕ್ಷ ಮಾತಾಡ್ತಾರೆ ಅನ್ನೋ ಮಾತು ಶಾರ್ಟ್ ಆಗಿ ತಮ್ಮ ಅಭಿಪ್ರಾಯನ ಮಂಡಿಸಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.